ಗ್ರಾಮೀಣ ವಿದ್ಯಾಸಂಸ್ಥೆಯ ಗುಮಾಸ್ತ ಸುದರ್ಶನ್ ನಿವೃತ್ತಿ ಸಮಾರಂಭ. Bethamangala ಗ್ರಾಮೀಣ ವಿದ್ಯಾಸಂಸ್ಥೆಯಲ್ಲಿ ಸುಮಾರು 17 ವರ್ಷಗಳ ಕಾಲ ದ್ವಿತೀಯ ದರ್ಜೆ ಸಹಾಯಕರಾಗಿ ಕಾರ್ಯನಿರ್ವಹಿಸಿ ವಯೋನಿವೃತ್ತಿ ಹೊಂದಿದ ಸುದರ್ಶನಾಚಾರ್ಯರವರನ್ನ ಆಡಳಿತ ಮಂಡಳಿಯಿಂದ ಸನ್ಮಾನಿಸಿ ಬೀಳ್ಕೊಡಲಾಯಿತು. Bethamangala ಶ್ರೀ ವಿಜೇಂದ್ರ ಸ್ವಾಮಿಯ ದೇವಾಲಯದ ಅರ್ಚಕರು ಆಗಿರುವ ಸುದರ್ಶನ್ ರವರು ಸರ್ಕಾರಿ ಕೆಲಸ ದೇವರ ಕೆಲಸವೆಂದೇ ಭಾವಿಸಿ ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರೊಂದಿಗೆ ಹೊಂದಾಣಿಕೆಯಿಂದ ಕಾರ್ಯನಿರ್ವಹಿಸುತ್ತಿದ್ದರು. ಅವರು ಅನುದಾನಿತ ರಹಿತ ಗುಮಾಸ್ತರಾಗಿ ನೇಮಕವಾಗಿ ಈಗ ಸರ್ಕಾರಿ ಗುಮಾಸ್ತರಾಗಿ ನಿವೃತ್ತಿಯಾಗುತ್ತಿದ್ದಾರೆ. ಅವರು ಕೇವಲ ಸರ್ಕಾರಿ ದಾಖಲೆಗಳಲ್ಲಿ ನಿವೃತ್ತಿಯಾಗುತ್ತಿದ್ದಾರೆ ಹೊರತು ಅವರ ಸೇವೆ ಗ್ರಾಮೀಣ ಸಂಸ್ಥೆಗೆ ಸದಾ ಇರಲಿದೆ ಎಂದು ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣರವರು ಸುದರ್ಶನ್ ರವರ ನಿವೃತ್ತಿ ಜೀವನಕ್ಕೆ ಶುಭ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಅಧ್ಯಕ್ಷ ಆರಿಫ್ ಖಾನ್, ನಿವೃತ್ತ ಮುಖ್ಯ ಶಿಕ್ಷಕರಾದ ಅಶ್ವಥ್ ನಾರಾಯಣ, ಶ್ಯಾಮಲಮ್ಮ, ಕೋಶಾಧಿಕಾರಿ ಪ್ರಭಾಕರ್, ಪ್ರಾಂಶುಪಾಲರು ಮಲ್ಲಿಕಾರ್ಜುನ, ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ವಿಜೇಂದ್ರ, ಮುಖ್ಯ ಶಿಕ್ಷಕಿ ಮಂಜುಳಾ, ಸಂಸ್ಥೆಯ ನಿರ್ದೇಶಕ ವಿಜೇಂದ್ರ ಸೇರಿದಂತೆ ಉಪನ್ಯಾಸಕರು, ಸಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇದ್ದರು.
ಅವರು ಎಷ್ಟು ದಿವಸ ಭಗವಂತ ಅವರಿಗೆ ಆಯುಷ್ಯ ನೀಡಿರ್ತಾನೋ ದೇವರು, ಅವತ್ತಿನವರೆಗೂ ಕೂಡ ಅವರಿಗೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ retirement ಇಲ್ಲ. ಅವ್ರ ಮಕ್ಕಳನ್ನ ಬರ್ಬೋದು, ಇನ್ನೊಬ್ರು ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು, ಸಂಸ್ಥೆಯಲ್ಲಿ ಕೆಲಸ ಮಾಡ್ಬೋದು, ಅವ್ರಿಗೆ retirement ಅನ್ನೋದು ಇಲ್ಲ. ಈ ಒಂದು ಸಂದರ್ಭದಲ್ಲಿ ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥ ನಮಗೆ ಭಾರಿ ಹಿರಿಯರು, ನಮಗೆ ಎಲ್ಲ ವಿಷಯಗಳನ್ನ ಕ್ಲೀನಾಗಿ ಯಾವ ರೀತಿ ನಡ್ಕೋಬೇಕು, ಏನು ಹೇಗೆ ಅಂತ ಹೇಳಿ ನಾನು ಕಾರ್ಯದರ್ಶಿ ಆಗಬೇಕಂತ ಸಂದರ್ಭದಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ಒಳಿತು ಕೇಳಕ್ಕೆ ಬೆಳವಣಿಗೆಯಲ್ಲಿರ್ತಕ್ಕಂಥ ನನ್ನ ಮೊದಲಿಂದ ಕೂಡ 8ನೇ ತರಗತಿಯಿಂದ ನಾವಿಬ್ರು ಆತ್ಮೀಯ ಸ್ನೇಹಿತರು ಅಶ್ವತ್ಥಪ್ಪ ಅವರು. ಇವರು ತಂದೆ ಕೈಯಲ್ಲಿ ನಾವು ಅವರು ಇವರು ವಿಜೇಂದ್ರನ್ನ ಪೂಜೆ ಮಾಡಿ ಅಲಂಕಾರ ಮಾಡಿದ್ದಾರೆ, ಅಭಿಷೇಕ ಮಾಡಿದ್ದಾರೆ. ಅವರು ಸ್ವಯಂ ಭೂವರಾಹ ಸ್ವಾಮಿ ತಿರುಪತಿಯಲ್ಲಿರ್ತಕ್ಕಂಥ ಸ್ವಾಮಿಗೆ 25 ವರ್ಷಗಳ ಕಾಲ ಅಭಿಷೇಕ ಮಾಡಿರ್ತಕ್ಕಂಥ ಮಹಾನ್ ತಂದೆ ಇವ್ರ ತಂದೆಯವರು. 25 ವರ್ಷಗಳ ಕಾಲ ಅಲ್ಲಿ ಅಂತ ಮಹಾನ್ ವ್ಯಕ್ತಿ ಅವರು. ಅವರು ಇಲ್ಲಿ ಬಂದು ಪೂಜೆ ಮಾಡುವಂತ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ಲಕ್ಷ್ಮೀನಾರಾಯಣಪ್ಪ ನೀ ಪೇಟ್ಲೆ ಎಷ್ಟೇ ಏನಂತಪ್ಪ ಬಿಲ್ಡಿಂಗ್ ಅಂತ. ನಾನು ಅದಕ್ಕೆ ಕೇಳಿದೆ, ಸ್ವಾಮಿ ನನ್ನ ಹೆಸರಲ್ಲಿ ಬೇಡ, ವಿಜೇಂದ್ರನ ಹೆಸರಲ್ಲಿ ಹಾಕ್ಬಿಡಿ, ವಿಜೇಂದ್ರ ಸ್ವಾಮಿ ಹೆಸರಲ್ಲಿ ಹಾಕ್ರಿ ಹಾಗೇನಂತ ಹೇಳ್ಬಿಡಿ. ಅಂತ ದೊಡ್ಡ ವ್ಯಕ್ತಿ ಇವರ ಮಗ ಇವರು ನಮ್ಮ ಸುದರ್ಶನ್ ಚಾರು. ನಾವು ಏನು ಒಳ್ಳೇದು ಕೆಟ್ಟದ್ದು ಅಂತ ನಮ್ಮ ಅಶ್ವಥ್ ಅವ್ರು ಹೇಳಿದ್ರಲ್ವಾ, ಅದನ್ನ ಆ ವರ್ಡ್ಸ್ 2-3 ಪದಗಳನ್ನ ನಿಮ್ಮ ಮನಸ್ಸಿನಲ್ಲಿ ದಿನಾಲು ಇಟ್ಕೋಬೇಕು ನೀವು.
ಅಶ್ವತ್ಥಪ್ಪ ಸರ್ ಹೇಳಿದ್ರಲ್ಲ, ಆ ದಿನದಲ್ಲಿ ಈ ತರ ವಿಚಾರವಂತರಿರ್ತಕ್ಕಂಥ ಅನೇಕ ಟೀಚರ್ಸ್ ಇದ್ರು, ಹಿರಿಯ ಶಿಕ್ಷಕರಿದ್ರು ಅಂತ ನಮ್ಮ ಗಂಗಪ್ಪ ಅವ್ರು ಹೇಳಿದ್ರಲ್ವಾ, ನಮ್ಮ ಆನಂದ್ ಗೌಡರು, ಅದು ಸತ್ಯವಾದ ಮಾತು. ಹಾಗೆ ಅದರಲ್ಲಿ ಇವ್ರು ಕೂಡ ಒಬ್ರು ಮೇಷ್ಟ್ರು. Is master of all, ಎಲ್ಲಾ ಸಬ್ಜೆಕ್ಟು ಮಾಡೋರೆ, Urdu, English, social studies, science, maths ಎಲ್ಲಾ ಸಬ್ಜೆಕ್ಟು ಮಾಡ್ತಾ ಇದ್ರು ಇವರು. ನಮ್ಮ ಶ್ರೀಮತಿ ಅವರು ಕೂಡ, ನಮ್ಮ ಮಿಸಸ್ಸು, ನಮ್ಮ ವಿಜೇಂದ್ರ ಅವ್ರ ತಾಯಿ ಇವರು ಸ್ಟೂಡೆಂಟು. ಎಲ್ಲ ಭಾಷೆಯಲ್ಲೂ ಅಷ್ಟು ನಿಪುಣತೆಯನ್ನು ಪಟ್ಟಿರ್ತಕ್ಕಂಥವ್ರು. 90 ವರ್ಷ ಅವರ ಫಾದರ್ ಇದು ಇದ್ರ ಮೇಲೆ ಇದು ಮಾಡಿಕೊಂಡು ನಾವೆಲ್ಲ ಓಡಾಡಕ್ಕಾಗುತ್ತಾ ಅನ್ನೋದನ್ನ ನಾವು ಭಗವಂತನಲ್ಲಿ ಕೇಳ್ಕೋಬೇಕು ವಿನಃ ಮನುಷ್ಯರಲ್ಲಿ ಕೇಳ್ಕೊಳಕ್ಕಾಗಲ್ಲ. ಅದಕ್ಕೆ ಅವರೆಲ್ಲ ನಿಯತ್ತಾಗಿ ನಡ್ಕೊಂಡ್ ಬಂದಿರೋದಕ್ಕೆ ಭಗವಂತ ಇವತ್ತು ಕೂಡ ನಾನು ಆವೆಲ್ಲ ಸುಮ್ಮನೆ ಕೇಳಿದೆ, ಸರ್ ಎಷ್ಟು ಸರ್ ನಿಮ್ದು ಪೆನ್ಷನ್ ಅಂತ. 59 ಬರ್ತಾ ಇದೆ, ಮುಂದಿನ ತಿಂಗಳು ನೋಡ್ಬೇಕು ಅಂದ್ರು. ಅಂದ್ರೆ ಅವರು 1993ರಲ್ಲಿ ರಿಟೈರ್ಡ್ ಆಗಿತ್ತು. ಅವಾಗ ನಿಮ್ ಸಂಬಳ ಎಷ್ಟು ಸರ್? ಬರೀ 6,500 ರೂಪಾಯಿ ಸಂಬಳ ಅವ್ರಿಗೆ. 93ರಲ್ಲಿ ಮುಖ್ಯ ಶಿಕ್ಷಕರಾಗಿ ಅವ್ರು ರಿಟೈರ್ಡ್ ಆಗಿದ್ದು ಬರೀ 6,500 ರೂಪಾಯಿ ಸಂಬಳ. ಇವತ್ತು ನೆಕ್ಸ್ಟ್ ಮಂತ್ಗೆ ಅವ್ರದ್ದು 65,000 ಮೇಲೆ ಹೋಗುತ್ತೆ ಏನು ಸಂಬಳ, ಪೆನ್ಷನ್. ಅಂದ್ರೆ ಅಂತ ಅವ್ರು ನೋಡ್ಕೋಬೇಕು. ಹಾಗೆ ಯಾರು ಏನ್ ಮಾಡಿರ್ತಾರೆ ಅನ್ನೋದ್ರ ಬಗ್ಗೆ ನಾವು ಕೂಡ ಅಷ್ಟೇ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾಗ ಭಗವಂತ ನಮ್ಮ ತೋಡಿರ್ತಾರಂತೆ, ನಮ್ಮ ಜೊತೆ ಇರ್ತಾರೆ ಭಗವಂತ. ನಮಗೆ ಭಗವಂತ ಕಣ್ಣಿಗೆ ಕಾಣಿಸಲ್ಲ. ಅವರು ಇವ್ರು ಹೇಳಿದ್ರಲ್ಲ, ಥ್ರೂ ನಮ್ಮ ನೆರಳೇ ನಮ್ಗೆ ಸಾಕ್ಷಿ. ನಾವೇನ್ ಮಾಡ್ತಾ ಇದ್ದೀವಿ, ಏನು ಹೇಗೆ ಅನ್ನೋದು ಭಗವಂತ ನಮ್ಮೊಟ್ಟಿಗೆ ಇರ್ತಾನೆ. That is the bounded duty of a God. ನಮ್ಮ ತಂದೆ ತಾಯಿ ನಮ್ಗೆ ಶ್ರೀರಕ್ಷೆ ಹೆಂಗಿರ್ತಾರೋ ಹಾಗೆ ಭಗವಂತ ಕೂಡ ನಾವು ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಭಗವಂತ ಕೂಡ ನಮ್ಮೊಟ್ಟಿಗೆ ಇರ್ತಾರೆ. ನಮಗೆ ಏನು ನಮ್ಮ ಶ್ರೀಮತಿ ಹೇಳಿದ್ಲು, ಈ ಮೆಸೆಂಜರ್ ಭಗವಂತನ ನಾವೇನು ಕೇಳಕ್ಕಾಗಲ್ಲ, ಭಗವಂತನ ಇದು ಮಾಡಕ್ಕಾಗಲ್ಲ. ಆದ್ರೆ ನಮ್ಮ ಹೆಡ್ ಮಾಸ್ಟರ್ ಹೇಳ್ದಂಗೆ ನಾವು ಏನ್ ಬೇಕಾದ್ರೂ ಕೂಡ ಸ್ವಾಮಿ ಏನು ಅಂತ ಹೇಳಿದಾಗ ಇವರು ಭಗವಂತನ ಅಪ್ಪಣೆ ಪಡೆದು ಸ್ವಾಮಿ ಹಿಂಗ್ ಮಾಡಿ ಅಂತ ಹೇಳ್ತಾರೆ. ಹಾಗೆ ನೀವು ಕೂಡ ಪ್ರತಿಯೊಬ್ರು ಕೂಡ ಪ್ರತಿಯೊಂದು ಮಗು ಕೂಡ ಏನು ಎಲ್ಲರೂ ಹೇಳೋದು ಒಂದೇ, ತಂದೆ ತಾಯಿನೇ ಮೊದಲ ದೇವರು, ಅವರೇ ಮೊದಲ ಪಾಠಶಾಲೆ. ಅದನ್ನ ಇಟ್ಕೊಂಡು ಇವ್ರನ್ನ ಇಟ್ಕೊಂಡು ನೀವು ನಿಮ್ಮ ತನವನ್ನು ನೀವು ಮಾಡ್ಕೊಂಡ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಇಂಗ್ಲೆಂಡು ದೇಶ ನಮ್ಮ ಭಾರತವನ್ನು ಆಳಿದೆ, ಆದ್ರೆ ನಮ್ಮವರು ಇವಾಗ ಅಲ್ಲಿ ಆಳ್ತಾ ಇದ್ದಾರೆ. ಇಂಡಿಯನ್ಸ್ ಅನೇಕ ಜನ ಅಲ್ಲಿ ಪಾರ್ಲಿಮೆಂಟ್ ಸದಸ್ಯರಾಗಿದ್ದಾರೆ, ಪ್ರಧಾನಮಂತ್ರಿಗಳಾಗಿದ್ದಾರೆ, ಏನಂದ್ರೆ ಆಗ್ತಾ ಇದ್ದಾರೆ. ಅಮೆರಿಕದಲ್ಲಿ ಪ್ರೆಸಿಡೆಂಟ್ ಆಗಿದ್ದಾರೆ. ಅಮೆರಿಕದಲ್ಲಿ ಇವತ್ತು ಅಮೆರಿಕ ಪ್ರೆಸಿಡೆಂಟ್ ಪ್ರಪಂಚದ ಅತಿ ಹೆಚ್ಚು ಇದಿರ್ತಕ್ಕಂಥವ್ರು ರಿಷಿ ಸುನಕ್. ಅಲ್ಲಿ ಹ್ಯಾರಿಸ್, ಕಮಲಾ ಹ್ಯಾರಿಸ್ ಅಂತ ಹೇಳಿ ಈಗ ಇವತ್ತಿಂದ ಕ್ಯಾಂಡಿಡೇಟ್ ಆಗಿ ಅಲ್ಲಿ ಪ್ರೆಸಿಡೆಂಟ್ ಆಗ್ತಾರೆ ಅಮೆರಿಕದಲ್ಲಿ. ಹಾಗೆ ಎಲ್ಲಿ ಬೇಕಾದ್ರೂ ಭಗವಂತನ ಆತ್ಮ ಎಲ್ಲಿ ಬೇಕಾದ್ರೂ ಬೆಳಿಬೋದು, ಏನ್ ಬೇಕಾದ್ರೂ ಆಗ್ಬೋದು, ಜಾತಿ ಧರ್ಮ ಏನು ಇರಲ್ಲ, ನಮ್ಮ ಒಳ್ಳೆತನ ಇರುತ್ತೆ, ಅಲ್ಲಿ ಅದು ಬೆಳೀತಾ ಬೆಳೀತಾ ಬರುತ್ತೆ.
ಅಲ್ಲಿ ಈ ಶಾಲೆಗೆ ಬಂದು ಸೇರಿದಾಗ ನಾನು, Shyamala madam, Sudha Malini madam appoint ಆದ್ವಿ. ಆಗ ಅನುದಾನ ಕಟ್ಟಾಗಿತ್ತು, ಸಾರ ಅಂತ, ಅಂದರೆ ಸಹಿತ ರಹಿತ ಅಂತ. ನನಗೆ ಹೇಳಬೇಕಂದ್ರೆ ನಿಜವಾಗಲೂ ನಾನು ಬೆಂಗಳೂರಲ್ಲಿ ಯಾವುದೋ ಒಂದು ಅಕೌಂಟ್ಸ್ ಕಂಪನಿಯಲ್ಲಿ ಅಕೌಂಟ್ಸ್ ಆಫೀಸರ್ ಕೆಲಸ ಮಾಡ್ತಾ ಇದ್ದೆ. ನಮ್ಮ ಹಳೆ ಕಾರ್ಯದರ್ಶಿಗಳಾದಂಥ JT ಗಂಗಾಧರವರು ನನ್ನ ಕರ್ಕೊಂಡ್ಬಂದು ಇಲ್ಲಿ ಸೇರಿಸಿದ್ರು. ಅಂದರೆ ಶಾಲೆಯ ಆಡಳಿತ ನನಗೇನು ಗೊತ್ತಿರಲಿಲ್ಲ. ಅವ್ರು ಬಂದು ಸೇರಿಸಿದಾಗ ಆ ಆರ್ಡರ್ ಕಾಪಿ ಕೊಟ್ಟರು, ನಿಂದು ಆಗೋಗಿದೆಯಪ್ಪ, ಅಪ್ರೂವಲ್ ಆಗೋಗಿದೆ ಅಂತ ಹೇಳಿದ್ರು. ಆದರೆ ಲಾಸ್ಟಲ್ಲಿ ಆ ಎರಡು ವರ್ಡು, ಅನುದಾನ ರಹಿತ, ಅನುದಾನ ಸಹಿತ, ಆ ರಾಗು ಸಾಗು ನನಗೆ ವ್ಯತ್ಯಾಸ ಗೊತ್ತಿಲ್ಲ. ಅದನ್ನು ನಮ್ಮ ಹಿರಿಯ ಒಬ್ಬ ಶಿಕ್ಷಕರಿದ್ದರು, ಶ್ರೀ ನವನೀತಮ್ ಅಂತ, ಅವ್ರು ಬಂದು ಅದನ್ನು ಕಾಪಿ ತೋರಿಸ್ಬಿಟ್ಟು, ಆದರೆ ಆ ವಿಜಯರಂಗನ ದಯೆ ಇತ್ತು. ಆಮೇಲೆ ತದನಂತರ ಅಪ್ರೂವ್ ಆಯಿತು. ಆಗ ನಾನು ಸೇರಿದ ನಂತರ ನಮ್ಮ ಕಾರ್ಯದರ್ಶಿಗಳು ಬಂದು ಈ ಶಾಲೆಯ ಕೈ ಹಿಡಿದ್ರು. ಆಗಿನ ಪರಿಸ್ಥಿತಿಯಲ್ಲಿ ನಮ್ಮ ಶಾಲೆ ಅವ್ರಿಗೆ ಸಾಕು ಕೊಟ್ಟರು ನಮ್ಮ ಅಶ್ವತ್ಥಪ್ಪ ಸಾರವರು. ಅಶ್ವತ್ಥಪ್ಪ ಸಾರವರು ರಾತ್ರಿ ಹಗಲು ದುಡಿದು ಈ ಶಾಲೆ ನಿಲ್ಸೋದಕ್ಕೆ ನಮ್ಮ ಸೆಕ್ರೆಟರಿ ಅವರು ಅಷ್ಟೇ ಹಣ ಖರ್ಚು ಮಾಡಿದ್ರು. ಹಣ ಖರ್ಚು ಮಾಡೋದು ಒಂದು ಹೆಚ್ಚಾದರೆ ಆ ಶಾಲೆಗೆ ದುಡಿಯೋದು ಕೂಡ, ನಿಲ್ಸೋದು ಕೂಡ, ಅಂದ್ರೆ ಈ ಶಾಲೆಯ ಸಂಸ್ಥೆಯೇ ಇಲ್ಲ ಅಂತ ಇದೆ ಅಂತ ತೋರಿಸಿದ್ರು ನಮ್ಮ ಕಾರ್ಯದರ್ಶಿಗಳು. ಹಾಗಾಗಿ ಜೊತೆಗೆ ನನಗೆ ಕೆಲಸ ಅಂತ ಕಲಿಸ್ಕೊಟ್ಟವರು ನಮ್ಮ ಪ್ರೆಸಿಡೆಂಟ್ ಆರಿಫ್ ಖಾನ್ ಸಾಹೇಬ್ರವರು. ಇಲ್ಲಿ ನನಗೆ ಅಟೆಂಡೆನ್ಸ್ ಕೂಡ ಬರೆಯೋದು ಬರ್ತಾ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ನೋಡಪ್ಪ ಇದು ಹೀಗಲ್ಲ ಹೀಗೆ, ಹೀಗಲ್ಲ ಹೀಗೆ ಅಂತ ನಮ್ಮ ಕ್ಯಾಶ್ ಬುಕ್ಕಿಂದ ಇಟ್ಟು ಪ್ರತಿಯೊಂದನ್ನು ನನಗೆ ದಾರಿ ತೋರಿಸಿದಂಥ ನಮ್ಮ ಗುರುಗಳು, ನಮ್ಮ ಹಿರಿಯರು ಶ್ರೀ ಆರಿಫ್ ಖಾನ್ ಸಾಹೇಬ್ರವರು. ಹೀಗೆ ಅಲ್ಲಿಂದ ನಾನು ಈ ಶಾಲೆಯಲ್ಲೆಲ್ಲ ಕಲಿತುತ್ತಾ ಬಂದು ಈಗ ಏನೋ ಒಂದು ಮಟ್ಟಕ್ಕೆ ಬಂದು ರಿಟೈರ್ಡ್ ಆಗ್ತಾ ಇದ್ದೀನಿ. ಆದ್ದರಿಂದ ಮಕ್ಕಳೇ, ನಿಮ್ಮ ತಂದೆ ತಾಯಿಯನ್ನು ಗೌರವಿಸಿ, ಅವರಿಗೆ ಫಸ್ಟು ನೀವು ಬೆಲೆಯನ್ನು ಕೊಡಿ, ಆಯಿತಾ? ಅದಾದ ನಂತರ ನಿಮ್ಮ ಶಿಕ್ಷಕರಿಗೆ ಗೌರವ ಕೊಡಿ. ತಂದೆ ತಾಯಿಗಳೇ ನಿಮ್ಮ ದೇವರು. ಅದಾದ ನಂತರ ನಿಮ್ಮ ದೇವರು ಯಾರಪ್ಪ ಅಂದರೆ ನಿಮ್ಮ ಶಿಕ್ಷಕರು. ಶಿಕ್ಷಕರು ಎಲ್ಲಿ ನೀವು ಗೌರವ ಕೊಟ್ಟಿರ್ತೀರೋ ನಿಮ್ಮ ಮಟ್ಟ ಅಷ್ಟೇ ಬೆಳೆಯುತ್ತೆ. ಹಾಗಾಗಿ ಖಂಡಿತ ನೀವು ಬೆಳಿಬೇಕಾದ್ರೆ ನಿಮಗೆ ದೇವರ ಆಶೀರ್ವಾದ ಬೇಕು ಅಂದರೆ ನೀವು ಮಾಡಬೇಕಾಗಿರೋ ಕೆಲಸ ಎರಡೇ. ಒಂದು, ನಿಮ್ಮ ತಂದೆ ತಾಯಿಯವರನ್ನು ಗೌರವಿಸಿ, ಮತ್ತು ನಿಮ್ಮ ಶಿಕ್ಷಕರನ್ನು ಗೌರವಿಸಿ. ಆಗಲೇ ನೀವು ಜೀವನದಲ್ಲಿ ಬೆಳೀತೀರ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಮುಂಚೆ ಏನೋ ಕಷ್ಟ ಪಟ್ಕೊಂಡು ಇದ್ ಮಾಡ್ಕೊಂಡು 20-25 ಜನ ನೇಮಕಾತಿಯಲ್ಲಿದ್ರು ಈ ಸಂಸ್ಥೆಯಲ್ಲಿ. ಅರ್ಥ ಮಾಡ್ಕೊಳ್ಳಿ, ಅಷ್ಟೊಂದು ಜನ ಇಷ್ಟೇ ಸ್ಟ್ರೆಂತ್ ಇದ್ರೂ 20ರಿಂದ 25 ಜನ ನೇಮಕಾತಿಯಲ್ಲಿದ್ದು ಇಷ್ಟು ಮಕ್ಕಳನ್ನ ನೋಡ್ಕೊಂತಿದ್ರು, ಆಯ್ತಾ? ಇವತ್ತು ಸರ್ಕಾರದಲ್ಲಿ ಅಷ್ಟೊಂದು ನಮಗೆ ಏನೋ ಅವಕಾಶಗಳಿಲ್ಲ. ಅಷ್ಟೊಂದು ಶಿಕ್ಷಕರು ಒಂದು ಏನೋ ಶಿಕ್ಷಕರಾಗ್ಲಿ, ನಾವು ನಾನ್ ಟೀಚಿಂಗ್ ಫ್ಯಾಕಲ್ಟಿ ಆಗ್ಲಿ ಅಷ್ಟೊಂದು ಈಸಿಯಾಗಿ ಪಡ್ಕೊಳ್ಳಕ್ ಆಗೋದಿಲ್ಲ, ಸರಿನಾ? ಆದ್ರೂನು ನಮ್ಮ HM ಅವರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದಾರೆ, ಆಯ್ತಾ? ಮಕ್ಕಳಲ್ಲಿ ನಾನು ತುಂಬಾ ತುಂಬಾ ತಿರ್ಗಾ ತಿರ್ಗಾ ಹೇಳಕ್ ಇಷ್ಟಪಡ್ತೀನಿ, ಸ್ಪೋರ್ಟ್ಸು, ಆಯ್ತಾ? ಸ್ಪೋರ್ಟ್ಸ್ ಇದ್ದೇ ಇರುತ್ತೆ ಯಾವಾಗ್ಲೂ ನಿಮ್ ಲೈಫಲ್ಲಿ ಸ್ಪೋರ್ಟ್ಸ್ ಇದ್ದೇ ಇರುತ್ತೆ. ಸ್ಪೋರ್ಟ್ಸ್ ಒಂದೇ ಒಂದು ಏನು ನೆಪ ಇಟ್ಕೊಂಡು ದಯವಿಟ್ಟು ನಿಮ್ಮ ಕ್ಲಾಸಸ್ ನ ಮಿಸ್ ಮಾಡಬೇಡಿ. ನಾನು ಸಾಕಷ್ಟು ಗಮನಿಸ್ತಾ ಇದ್ದೀನಿ, ಆ ಸ್ಪೋರ್ಟ್ಸ್ ಇಂದ ನಿಮ್ಮ ಫ್ರೆಂಡ್ಸ್ ಕೂಡ ಅದು ಕ್ಲಾಸಸ್ಗೆ ಏನೋ ಒಂದು ಇಂಡಿಸಿಪ್ಲಿನ್ ಕ್ರಿಯೇಟ್ ಆಗ್ತಿದೆ. ಯಾರು ಟ್ರೂಲಿ ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ, ದಯವಿಟ್ಟು ನೀವು, ಆಯ್ತಾ, ನಿಮ್ಮ ಕ್ಲಾಸ್ ಅವರ್ಸ್ ಅಲ್ಲಿ ಏನೋ ಆದಷ್ಟು ನಿಮ್ಮ ಕ್ಲಾಸ್ ಅವರ್ಸ್ ನ ನಿಮ್ಮ ಕ್ಲಾಸ್ ಪಡ್ಕೊಳ್ಳೋದಕ್ಕೆ ಹೋಗಿ, ಆಯ್ತಾ? ಕ್ಲಾಸ್ ಆದ್ಮೇಲೆನೆ ನಿಮ್ಮ ಸ್ಪೋರ್ಟ್ಸ್ ಅವರ್ನ ನೀವು ಎಂಜಾಯ್ ಮಾಡಿ. ಆರೋಗ್ಯ, ಐಶ್ವರ್ಯ ಮತ್ತು ಸುಖ, ನೆಮ್ಮದಿ ಎಲ್ಲವನ್ನು ಆ ಭಗವಂತ ನೀಡ್ತಾನೆ ಅಂತ ಹೇಳ್ತಾ happy retirement sir, thank you.
Every end has a new beginnings, right? Yes, it's today is the last day, retirement day of our Swami, and also again, as I said, we have a new beginnings. And on this special occasion, I also want to welcome Anupama to our rural high school, Rural Education Society. We welcome you, Anupama, to this institution.